ನೀವು ಮಾತಾಡೋದು ಬಿಟ್ಟರೆ ಬಾಸ್ ಬಗ್ಗೆ ಮಾತಾಡ್ಬೋದು ಪ್ಲೀಸ್ ಇವತ್ತಿ ಜನನೆಲ್ಲ ನೋಡಿ ಪ್ರಸನ್ನ ಪ್ರಸನ್ನವಾಯ್ತು ಥಿಯೇಟ್ರು ನಾನು ಇದೇ ಪ್ರಸನ್ನ ಮೊದಲಲ್ಲಿ ಆಡ್ಕೊಂಡು ಬೇಡದ್ ಮಗು ನಮ್ಮ ಮನೆ ಇಲ್ಲೇ ಹಿಂದೆ ಇದ್ದಿದ್ದು ಕೆಂಪಾಪುರ ಹತ್ತಾಳದಲ್ಲಿ ನಾನು ಯಾವಾಗಲೂ ಮಾತಾಡ್ತಾ ಮಾತು ಹೇಳ್ತಿರ್ತೀನಿ ಈ ಭಕ್ತರೆಲ್ಲ ಒಂದು ಕಡೆ ಸೇರಿದ್ರೆ ಅದು ದೈವ ಮಂದಿರ ಈ ದೇವರೆಲ್ಲ ಒಂದ್ರೆ ಸೇರಿದ್ರೆ ಅದು ಚಿತ್ರಮಂದಿರ ಅಂತ ಶುರು ಮಾಡ್ತೀನಿ ಮೊದಲಿಗೆ ಡಿಬಾಸ್ ಸಂದ್ರಾಜ್ ಶುರು ಮಾಡ್ತೀನಿ ಎಲ್ಲ ಅಣ್ಣನ್ ಸೆಲೆಬ್ರಿಟಿಸ್ಗೂ ನಮಸ್ಕಾರ ಈ ಸಿನಿಮಾ ಹಿಂದೆ ಒಂದು ಶಕ್ತಿ ಇದೆ ಅದು ಬರಿ ಬೆಳಕಲ್ಲ ಅದು ದಿವ್ಯ ದರ್ಶನ ಅಣ್ಣನ ಹೆಸರು ಬಂದ್ರೆ ಥಿಯೇಟ್ರು ಹೌಸ್ಫುಲ್ ಪ್ರದರ್ಶನ నెప్రెండ్ విషయాలి దర్శన్ సార్ అన్న రీచ్ గొప్పలా ಈ ಫೋಟೋ ಒಂದಷ್ಟು ವರ್ಷಗಳಿಂದ ನಾನ್ ಬರ್ತಿದ್ದು ನಾನ್ ಮಾಡಿದ್ದು ಈ ಫೋಟೋ ಇದು ಇದು ದರ್ಶನ್ ಸರ್ಗು ಗೊತ್ತಿಲ್ಲ ಆಕ್ಚುಲಿ ಬ್ಯೂಟಿಫುಲ್ ಮನ್ಸುಗಳು ಸಿನಿಮಾ ಟೈಮ್ ಅಲ್ಲಿ ಅಣ್ಣ ಸಪೋರ್ಟ್ ಮಾಡಕ್ ಬರ್ತಿದಾರೆ ಅಂತ ನಾನು ಅದೊಂದು ಚಿಕ್ಕ ಪಾತ್ರ ಮಾಡಿದ್ದೆ ಅಲ್ಲಿ ಮಾತನಾಡಿದ್ದು ಸರ್ಗೆ ಏನ್ ಕೊಡ್ಬೋದು ಅಂತ ಅಲ್ಲಿ ಮಾತನಾಡಿ ನಾನು ಮಾತಂದ ಪ್ರೊಡ್ಯೂಸರ್ಗೆ ಬೋಟಿಗಟ್ಲೆ ಬೆಲೆ ಬೆಲೆ ಕಾರ್ಗಳೇ ರೋಡಲ್ಲಿ ನಿಲ್ಸೋರೆ ಏನ್ ಕೊಡಬಲ್ರಿ ನೀವು ಅವ್ರಿಗೆ ತಂದ್ರ ನೋಡಿರ್ತಾರೆ ಅವ್ರೋಡನಲ್ಲಿರುತ್ತೆ ಊಹಿದೆ ನನ್ನ ನಂಬಿ ಅಂತ ಹೇಳಿದ್ದೆ ಆಯ್ತು ಅಂದಿದ್ರು ಕೋಟಿ ಗಟ್ಟಲೆ ಕಾರ್ನ ರೋಡಲ್ಲಿ ಇಟ್ರು ಈ ಬಡವನ್ ಚಿತ್ರಕಲೆಗೆ ಕೋಟಿ ಬೆಲೆ ಕೊಟ್ಟು ಇವತ್ತಿ ಅವ್ರು ಕುತ್ಕೊಳ್ಳೋ ತುಂಬಾ ಇದೆ ಇದು ಇದು ಇವತ್ತ ಗೊತ್ತಿಲ್ಲ ಇದು ಅವರು ರೀಚ್ ಆಗೋವರೆಗೂ ಶೇರ್ ಆಗಲಿ ಅದಾದ್ಮೇಲೆ ವಾಮನ ಚಿತ್ರಕ್ಕೆ ಬರ್ತೀನಿ ವಾಮನ ಚಿತ್ರದಲ್ಲಿ ಎಲ್ಲವೂ ಜಾಸ್ತಿನೇ ಇತ್ತು ಕೇಳಿದಕ್ಕಿಂತ ಹೆಚ್ಚಾಗಿ ಸಿಕ್ತಿತ್ತು ಮೊದಲಿಗೆ ಶಂಕರ್ ಸಾರು ಶಂಕರ್ ಸಾರ್ ಬರೆದಂತ ಡೈಲಾಗ್ಗಳು ನಾನು ಕೇಳಿದಕ್ಕಿಂತ ಹೆಚ್ಚಾಗಿತ್ತು ಯಾವ್ದು ಹೇಳಬೇಕು ಯಾವ್ದು ಬಿಡಬೇಕು ಅನ್ನೋದೇ ಗೊತ್ತಿಲ್ಲದಷ್ಟು ಚೆನ್ನಾಗಿತ್ತು ಅದಾದ್ಮೇಲೆ ಚೇತನ್ ಸಾರ್ ಬಗ್ಗೆ ಹೇಳಬೇಕು ಚೇತನ್ ಸರ್ಗೆ ಗೆ ಕೇಳಿದ್ರೆ ಬೆಣ್ಣೆ ತೋರಿಸ್ಕೊಡೋರು ಕುಶ್ಗಾ ಕೇಳಿದ್ರೆ ಬಿರಿಯಾನಿ ಕೊಡ್ಸೋರೆ ಅಂತ ಒಳ್ಳೆ ಪ್ರೊಡ್ಯೂಸರ್ ಮತ್ತೆ ನಾನು ಗ್ರೀಷ್ಮಾ ಮೇಡಮ್ ಇದು ಮೂರನೇ ಸಿನಿಮಾ ಥ್ಯಾಂಕ್ ಯು ಮ್ಯಾಮ್ ತಾರಾಂಬಾರ್ ಜೊತೆ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು ಸಂಪತ್ ಸಾರು ಆದಿತ್ಯ ಮನೋ ಸರ್ ಜೊತೆ ಮಾಡಿದೆ ಇದೆಲ್ಲ ಆದ್ಮೇಲೆ ಒಂದ್ ಎರಡು ಎರಡು ಲೈನ್ ಹೇಳ್ಬೇಕು ಬಿಕಾಸ್ ಒಂಚೂರು ಇಂಗ್ಲೀಷ್ ಬರುತ್ತೆ ಬೈಕೋಬೇಡಿ ಇವಾಗ ಯಾವಾಗಲೂ ನನ್ನ ಮೀಡಿಯೋರ್ ಕೇಳ್ತಾರೆ ಸುದೀನಿ ಪ್ರಾಕ್ಟೀಸ್ ಮಾಡ್ಕೊಂಡ್ ಬರ್ತೀಯ ಅಂತ ಯಾವತ್ತು ಮಾಡಿಲ್ಲ ಇವತ್ತು ಮಾಡಿದ್ದೀನಿ ಎರಡು ಎರಡು ಲೈನು ಯಾಕಂದ್ರೆ ಇಂಗ್ಲೀಷ್ ಬರಲ್ಲ ಅದಕ್ಕೆ ಮಾಡಿದ್ದೀನಿ ಗ್ರಾಮರ್ ತಪ್ಪಾದ್ರೆ ಕ್ಷಮಿಸಿ ಇಂಗ್ಲೀಷ್ ಅಲ್ಲಿ ಮಾತಾಡ್ತಾರೆ ಈ ಸ್ಕೂಲ್ ಡೇಸ್ ಆರ್ ಗೋಲ್ಡನ್ ಡೇಸ್ ಅಂತ ಆಕ್ಚುವಲಿ ಗುಡೀರ್ ಅವರ ಮಕ್ಕಳಿಗೆ ಬಡೂರು ಮಕ್ಕಳಿಗೆ ಯಾವಾಗಲೂ ಬರ್ಡನ್ ಡೇಸ್ ಅ ಸರ್ ಸಾಕ್ಸ್ ಇರಲ್ಲ ಶೂ ಇರಲ್ಲ ಲೇಸ್ ಇರಲ್ಲ ಟೈ ಇರಲ್ಲ ಯೂನಿಫಾರ್ಮ್ ಇರಲ್ಲ ಇ็ง ಬೆಳಕ ಮಕ್ಕಳು ನಾವು ಅಗ್ರಹಾರದಲ್ಲಿ ನನ್ನ ಜೀವನದ ಗೋಲ್ಡನ್ ಡೇಸ್ ಅಂದ್ರೆ ವಾಮನ ಡೇಸ್ ಆರ್ ಮೈ ಗೋಲ್ಡನ್ ಡೇಸ್ ಬಿಕಾಸ್ ಬಿಕಾಸ್ ಐ ವಾಸ್ ವಿತ್ ಎ ಗೋಲ್ಡನ್ ಮ್ಯಾನ್ ದನ್ವಿರಾ ತುಂಬ ಥ್ಯಾಂಕ್ ಯು ಧನ್ವೀರ್ ಸರ್ ಎಂಟೈರ್ ಟೀಮ್ಗೆ ಥ್ಯಾಂಕ್ಸ್ ಹೇಳ್ತೀನಿ ಅಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ ನನ್ನ ನನಗೆ ಯಾವಾಗಲೂ ಧನ್ವೀರ್ ಸರ್ ನನಗೆ ಅದೇ ನಾನು ಮೊನ್ನೆ ಬಾಸ್ ಜೊತೆ ನಾನು ಎರಡು ಸಿನಿಮಾ ಮಾಡಿದ್ದೀನಿ ಬಟ್ ಅವ್ರ ಜೊತೆ ದಿನಗಳು ಕಳೆದಿಲ್ಲ ಬಟ್ ನನ್ನ ಧನ್ವೀರ್ ಸರ್ ಜೊತೆ ಇದ್ದ ಅಷ್ಟು ದಿನಗಳು ನನ್ನ ಕಣ್ಣಿಗೆ ಅವರು ಬಾಸ್ ಸರ್ನೇ ಕಾಣ್ತಿದ್ರು ಬಿಕಾಸ್ ಅವರು ಹುಡುಗರು ಹೆಂಗ್ ಪ್ರೀತಿಯಿಂದ ನೋಡ್ಕೋತಾರೋ ಹಂಗೆ ಇವ್ರು ಇವ್ರ ಹುಡುಗರನ್ನ ಪ್ರೀತಿಯಿಂದ ನೋಡ್ಕೋತಿದ್ರು ನಾನು ಇವರಲ್ಲಿ ಅವರನ್ನೇ ಕಂಡೆ ಥ್ಯಾಂಕ್ ಯು ಧನ್ವೀರ್ ಸರ್ ಥ್ಯಾಂಕ್ ಯು ಸೋ ಮಚ್ Thank you. Thank you so much.